ಶಾಸಕರಾಗಿದ್ದಂಥ ಸುಬ್ಬಾರೆಡ್ಡಿ ಆಯ್ಕೆ ಅಸಿಂಧು ಕೋರಿ ತಕರಾರು ಅರ್ಜಿ ಸಲ್ಲಿಕೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಮೇಲ್ಮನವಿ ಸಲ್ಲಿಕೆಯವರೆಗೂ ಕೂಡ ತಡೆಯಾಜ್ಞೆ ನೀಡಲಿಕ್ಕೆ ಮನವಿಯನ್ನು ಮಾಡಿದ್ದಾರೆ. ಸುಬ್ಬಾರೆಡ್ಡಿ ಪರ ವಕೀಲ ಜಯಕುಮಾರ್ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮೇಲ್ಮನವಿ ಸಲ್ಲಿಸುವವರೆಗೂ ಕೂಡ ಈ ಇವತ್ತಿನ ತೀರ್ಪನ್ನ ತಡೆ ಹಿಡೀರಿ, ಇವತ್ತಿನ ಆದೇಶವನ್ನು ಜಾರಿಗೊಳಿಸೋದು ಬೇಡ, ಅಸಿಂಧು ಅನ್ನುವ ತೀರ್ಮಾನವನ್ನು ತಡೆ ಹಿಡೀರಿ ಎಲ್ಲಿವರೆಗೂ ಅಂತ ಹೇಳಿದ್ರೆ ಮೇಲ್ಮನವಿ ಸಲ್ಲಿಕೆ ವರೆಗೂ ಕೂಡ ಅಂತ ಹೇಳಿ ಅವರ ಪರ ವಕೀಲ ಜಯಕುಮಾರ್ ಮನವಿಯನ್ನು ಮಾಡಿದ್ದಾರೆ. ಅರ್ಜಿದಾರರ ಪರವಾಗಿ ವಕೀಲರಾದ ನಳಿನಾ ಮಾಯಾಗೌಡ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನಾಮಪತ್ರ ಸಲ್ಲಿಕೆಯ ವೇಳೆ, ಅಫಿಡವಿಟ್ ಸಲ್ಲಿಕೆ ವೇಳೆ ತಮ್ಮ ಆಸ್ತಿ ಪತ್ರಗಳನ್ನು, ತಮ್ಮ ಆಸ್ತಿ ವಿವರಗಳನ್ನು ಮುಚ್ಚಿಟ್ಟಿದ್ದಾರೆ ಎನ್ನುವ ಕಾರಣಕ್ಕಾಗಿ ಬಾಗೇಪಲ್ಲಿಯಿಂದ ಆಯ್ಕೆಯಾಗಿದ್ದಂಥ ಸುಬ್ಬಾರೆಡ್ಡಿಯ ಆಯ್ಕೆ ಇದೀಗ ರದ್ದಾಗಿದೆ. ಈ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಇನ್ನು ಚುನಾವಣಾ ಪ್ರಮಾಣ ಪತ್ರದಲ್ಲಿ ಹಲವು ಮಾಹಿತಿಗಳನ್ನು ಮುಚ್ಚಿಟ್ಟಿದ್ರು ಎನ್ನುವ ಆರೋಪ ಇದೆ. ತಮ್ಮ ಒಡೆತನದ ಬಾರ್ಗಳ ಮಾಹಿತಿಯನ್ನು, ಜಿ ಎಸ್ ಟಿ ವಿವರಗಳನ್ನು ತಮ್ಮ ಅಫಿಡವಿಟ್ ಸಲ್ಲಿಕೆ ವೇಳೆ ಅವರು ನೀಡಿರಲಿಲ್ಲ. ಫ್ರೀ ಅಂಡ್ ಫೇರ್ ಎಲೆಕ್ಷನ್ ನಡಿಬೇಕು ಅಂತ ಹೇಳ್ತಾರೆ. ಒಬ್ಬ ಅಭ್ಯರ್ಥಿ ಚುನಾವಣೆಗೆ ನಿಲ್ಲುವಾಗ ಪ್ರತಿಯೊಂದನ್ನು ಕೂಡ ಉಲ್ಲೇಖ ಮಾಡಬೇಕಾಗತ್ತೆ. ಅವರಿಗೆ ಚಿರಾಸ್ತಿ ಎಷ್ಟಿದೆ, ಚರಾಸ್ತಿ ಎಷ್ಟಿದೆ, ಜೊತೆಗೆ ಅವರ ಕುಟುಂಬದ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂಥ ಆಸ್ತಿ ಎಷ್ಟಿದೆ, ಬ್ಯಾಂಕಿನಲ್ಲಿರುವಂಥ ಅಮೌಂಟ್ ಎಷ್ಟು, ಚಿನ್ನ ಎಷ್ಟು, ಒಡವೆ ಎಷ್ಟು, ಜೊತೆಗೆ ಅವರ ವಾಹನ ಎಷ್ಟು, ಅವರ ಬೈಕ್ಗಳೆಷ್ಟು, ಹೀಗೆ ಪ್ರತಿಯೊಂದು ಕಟ್ಟಡ, ಪ್ರತಿಯೊಂದು ವ್ಯವಹಾರ, ಪ್ರತಿಯೊಂದು ಸೈಟು, ಪ್ರತಿಯೊಂದು ಜಮೀನು, ಪ್ರತಿಯೊಂದನ್ನು ಕೂಡ ಇನ್ಕ್ಲೂಡ್ ಮಾಡಬೇಕಾಗತ್ತೆ. ನೀವು ನಮ್ಮ ನಿಮ್ಗೆ ಗೊತ್ತಿರಲಿ, ಅವ್ರ ಮನೆಯಲ್ಲಿ ಒಂದು ನಾಲ್ಕು ಕೋಳಿ ಇದ್ರೆ ನಾಲ್ಕು ಕೋಳಿಗಳಿವೆ ಅಂತಲೂ ಬರಿಬೇಕಾಗತ್ತೆ. ಒಂದು ಇಪ್ಪತ್ತು ಕುರಿಗಳಿದೆ ಅಂದರೆ ಇಪ್ಪತ್ತು ಕುರಿಗಳಿವೆ ಅಂತ ಕೂಡ ಬರಿಬೇಕಾಗತ್ತೆ. ಅಫಿಡವಿಟ್ನಲ್ಲಿ ಅಷ್ಟು ಸತ್ಯಾಂಶ ಇರಲೇಬೇಕಾಗತ್ತೆ. ಬಟ್ ಸುಬ್ಬಾರೆಡ್ಡಿ ವಿರುದ್ಧ ಮಾಹಿತಿ ಮುಚ್ಚಿಟ್ಟಿರುವಂಥ ಆರೋಪ ಇತ್ತು. ಸೊ ಈ ಕಾರಣಕ್ಕಾಗಿಯೇ ಅವರ ಅರ್ಜಿ ವಜಾ ಆಗಿದೆ, ಅಥವಾ ಅವರ ಕೋರ್ಟ್ಗೆ ಹೋಗಿದ್ದಂಥ ಅರ್ಜಿದಾರರ ಪರವಾಗಿ ಈಗ ತೀರ್ಪು ಪ್ರಕಟವಾಗಿದೆ. ಸುಬ್ಬಾರೆಡ್ಡಿಗೆ ವಿರೋಧವಾಗಿದೆ. ಯಾವಾಗಲೂ ಕೂಡ ಅಷ್ಟೇ, ಒಂದು ಅಫಿಡವಿಟ್ ಸಲ್ಲಿಕೆ ವೇಳೆ ಸಂದರ್ಭದಲ್ಲಿ ಮತದಾರರಿಗೆ ನಾವು ಮನವಿ ಮಾಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಎಲ್ಲವನ್ನು ಕೂಡ ಬಿಚ್ಚಿಡಬೇಕಾಗತ್ತೆ. ಎಲ್ಲರೂ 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 ಕೂಡ ಎಲ್ಲವನ್ನು ಬಿಚ್ಚಿಡ್ತಾರಾ ಅಥವಾ ಎಲ್ಲವನ್ನು ಕೂಡ ಅಫಿಡವಿಟ್ನಲ್ಲಿ ಮೆನ್ಷನ್ ಮಾಡ್ತಾರಾ ಅಂತ ಹೇಳಿದ್ರೆ ಮೆನ್ಷನ್ ಮಾಡಲೇಬೇಕಾಗತ್ತೆ. ಅದು ನಿಯಮ ಇದೆ. ಕೆಲವಷ್ಟು ಜನ ಬೇರೆ ಬೇರೆ ಕಾರಣಗಳಿಂದಾಗಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಮುಚ್ಚಿಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸುಬ್ಬಾರೆಡ್ಡಿ ಕೂಡ ತಮ್ಮ ಹೆಸರಿನಲ್ಲಿರುವಂಥ ತಮ್ಮ ತಮಗೆ ಸಂಬಂಧಪಟ್ಟಂಥ ಆಸ್ತಿಗಳನ್ನು ಇಲ್ಲಿ ಮುಚ್ಚಿಟ್ಟಿದ್ದಾರೆ. ಪ್ರಮುಖವಾಗಿ ಬಾರ್ಗಳಿದ್ದಾವಂತೆ ಅವರದ್ದು. ಬಾಗೇಪಲ್ಲಿ ಶಾಸಕರಾಗಿದ್ದಂಥವ್ರದ್ದು ಬಾರ್ಗಳಿದ್ದಾವಂತೆ. ಆ ಬಾರ್ಗಳ ಮಾಹಿತಿಯನ್ನು ಇಲ್ಲಿ ಅವರು ಉಲ್ಲೇಖ ಮಾಡಿಲ್ಲ ಎನ್ನುವ ಮಾಹಿತಿ ಇದೆ. ಸೊ ಈ ಕಾರಣದಿಂದಾಗಿ ಅವರ ವಿರುದ್ಧ ಪರಾಜಿತಗೊಂಡಿರುವಂಥ ಅಭ್ಯರ್ಥಿ ಕೋರ್ಟ್ಗೆ ಹಾಜರಾಗಿದ್ದರು, ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಇದೀಗ ಅವರ ಅರ್ಜಿದಾರರ ಪರ ತೀರ್ಪು ಪ್ರಕಟವಾಗಿದೆ.